Stop, stop.
ನಾಡಹಬ್ಬ ದಸರಾಗೆ ಬಂದಿದ್ದ ಧನಂಜಯ ಹಾಗೆ ಕಂಜನ್ ಆನೆ ನಡುವೆ ಗುದ್ದಾಟ ನಡೆದಿದೆ. ನಂತರ ಕಂಜನ್ ಆನೆ ಅರಮನೆಯ ಜಯಮಾರ್ತಾಂಡ ದ್ವಾರದ ಆವರಣದ ಮೂಲಕ ರಸ್ತೆಗೆ ನುಗ್ಗಿರೋ ಘಟನೆ ಶುಕ್ರವಾರ ರಾತ್ರಿ ಸುಮಾರು 8 ಗಂಟೆ ಟೈಮ್ನಲ್ಲಾಗಿದೆ. ಸದ್ಯ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಇನ್ನೇನು ದಸರಾ ಆಚರಣೆಗೆ ದಿನಗಣನೆ ಶುರುವಾಗಿದೆ. ಅರಮನೆಯಲ್ಲಿ ಸಕಲ ತಯಾರಿಗಳು ನಡೀತಾ ಇವೆ. ಹೀಗಾಗಿ ಆನೆಗಳು ಕೂಡ ಮೈಸೂರಿಗೆ ಬಂದಿವೆ. ಆದ್ರೆ ಕಂಜನ್ ಹಾಗೂ ಧನಂಜಯ ನಡುವೆ ಗುದ್ದಾಟ ನಡೆದಿದೆ. ಕಂಜನ್ ಕಾಲಿಗೆ ಕಟ್ಟಿದ್ದ ಸರಪಳಿಯನ್ನ ಬಿಡಿಸಿಕೊಂಡು ಅರಮನೆಯ ಆಚೆಗೆ ಬಂದಿದ್ದಾನೆ. ಅವನನ್ನ ಹಿಡಿದು ತರೋದಕ್ಕೆ ಅರಣ್ಯ ಇಲಾಖೆ ಸಿಬ್ಬಂದಿ ಹಾಗೆ ಮಾವುತರು ಹರಸಾಹಸ ಪಡ್ತಾ ಇರೋ ದೃಶ್ಯ ಸೆರೆಯಾಗಿದೆ. ಓಡಿ ಹೋದ ಕಂಜನ್ನನ್ನ ನಿಯಂತ್ರಣ ಮಾಡೋದಕ್ಕೆ ಧನಂಜಯ ಹಿಂದಿನಿಂದ ಓಡಿದೆ. ಈ ವೇಳೆ ಜನರು ಆನೆ ಓಡಿ ಬರೋದನ್ನ ನೋಡಿ ದಿಕ್ಕಾಪಾಲಾಗಿ ಓಡಿದ್ದಾರೆ. ದೊಡ್ಡಕೆರೆ ಮೈದಾನದ ರಸ್ತೆಗೆ ಬಂದಿದ್ದ ಕಂಜನ್ ವಾಹನಗಳನ್ನ ನೋಡಿ ಬೆದರ್ಬಿಟ್ಟಿದ್ದಾನೆ. ಮಾವುತರು ಕಾವಾಡಿಗರು ಸಮಾಧಾನಪಡಿಸಿ ಆನೆಗಳ ಆಟೋಟಕ್ಕೆ ಬ್ರೇಕ್ ಹಾಕಿದ್ದಾರೆ. ಸದ್ಯ ಎರಡೂ ಆನೆಗಳು ಅರಮನೆಯ ಆವರಣ ಸೇರಿದ್ದು ಯಾವುದೇ ಅನಾಹುತ ಸಂಭವಿಸಿಲ್ಲ.
Stop, stop. Watch out, watch out, watch out.